ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನಂತೂ ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ್ದು ಕಾಲ್ ಟಿಪ್ಸು, ರಾಕೆಟು, ಜಾಕ್ಪಾಟು ಅದು ಯಾವುದೂ ಹೇಳೋದಿಲ್ಲ ನಾನು. Because ನಾನು ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಟ್ರೇಡಿಂಗ್ ಹ್ಯಾಂಡ್ಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿನೇ ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂತ್ಕೊಂಡವರೆಲ್ಲ ನಿಮಗೆ ಟ್ರೇಡ್ ಮಾಡೋದಾಗಿದ್ದರೆ ಮಾರ್ಕೆಟ್ ಯಾಕೆ ಹಿಂಗಿರೋದು, that's okay, no problem. ನೀವು ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚು ಸ್ಟಿಲ್ ನಿಮಗೆ ಸ್ಲಾಟ್ಸ್ ಇದೆ, ಬೇಕು ಅಂದರೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಮಾರ್ಕೆಟ್ ವೆರಿ ಡಿಫಿಕಲ್ಟ್ ಆಗುತ್ತೆ. ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಸಿ ಎಮ್ ಎ ನಾನು ಇವತ್ತು ಪ್ರಾಫಿಟ್ ಕೂಡ ಮಾಡಿದ್ದೀನಿ. ನಾನು ತುಂಬ ಸ್ಕ್ರೀನ್ಶಾಟ್ಗಳನ್ನ ಜಸ್ಟ್ ನೋಡ್ತಾ ಇದ್ದೆ. ಸೇಮ್ ನಿಮ್ಮ ಥರನೇ ನಾನು ಕೂಡ ತೊಗೊಂಡಿರೋದು ಟ್ರೇಡು, ಅದೇ ಲಾಜಿಕ್ಕು, ಅದೇ mind set. So like simple ಲಾಜಿಕಲ್ಲೇ ಇವತ್ತು ನಾನು ಕೂಡ ಎಕ್ಸಿಕ್ಯೂಟ್ ಮಾಡಿದ್ದೀನಿ. Almost done for the day. So ಅದಕ್ಕಿಂತ ಮುಂಚೆ ಎಲ್ರಿಗೂ ವೈಕುಂಠ ವೈಕುಂಠ ಏಕಾದಶಿ ಹರ್ಷ ಶುಭಾಶಯಗಳು. ಸೊ ಆ ತಿಮ್ಮಪ್ಪ ಎಲ್ಲರೂ ಲೈಕ್ ಪ್ರಾಫಿಟಬಲ್ ಟ್ರೇಡರ್ ಮಾಡಲಿ, ಎಲ್ಲರೂ ಟ್ರೇಡಿಂಗಲ್ಲಿ ಉತ್ತಮವಾದ ಪ್ರಾಫಿಟ್ ಮಾಡಿ ಅನ್ನೋದಷ್ಟೇ ನನ್ನ ಇದು. ಲೈಕ್ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ನಂದು ಡನ್ ಫಾರ್ the day, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ಆಲ್ಮೋಸ್ಟ್ ಹದಿನಾರು ಸಾವಿರ ಮಾಡಿದ್ದೀನಿ ಈ ವೀಕಲ್ಲಿ, ದು ಚೆನ್ನಾಗೇ ದುಡ್ಕೊಂಡಿದ್ದೀನಿ. ನಾನು ಎಕ್ಸ್ಟ್ರಾ ಆಸೆ ಪಡೋನಲ್ಲ, ದಿನಕ್ಕೆ ಹತ್ತು ಸಾವಿರ ಸಿಕ್ಕಿರ್ ಸಾಕು ಅನ್ನೋ ಮೈಂಡ್ಸೆಟ್ಟಲ್ಲಿರೋ ನಾನು. ಹಾಗಾಗಿನೇ ಲೈಕ್ ಮಾರ್ಕೆಟಲ್ಲಿ ಇವತ್ತಿಂದು ಒಂದು ಉತ್ತಮವಾದ ಪ್ರಾಫಿಟ್ ಆಗಿದೆ. Let's refresh it first. So ನಾನು ಆ್ಯಕ್ಚುಲಿ ಇವತ್ತು ತೊಗೊಂಡಾಗ ಟ್ರೇಡ್ ನೀವು ಇಮ್ಯಾಜಿನ್ ಕೂಡ ಮಾಡಲ್ಲ. ನಾನು ಟ್ರೇಡ್ ತೊಗೊಂಡಿರೋದು ಟೂ ಆಲ್ಮೋಸ್ಟ್ ಟೂ ಟ್ವೆಂಟಿ ಹತ್ತತ್ರ ನಾನು ಈ ಪ್ರೀಮಿಯಮಲ್ಲಿ ತೊಗೊಂಡಿದ್ದು. ಇವತ್ತು ಟೂ ನೈಂಟಿ ನಡೀತಾ ಇದೆ. ನಾನು ಹೋಲ್ಡ್ ಮಾಡಿದರೆ ಇಷ್ಟು ದೊಡ್ಡ ಅಮೌಂಟ್ ಆಗ್ಬೋದಿತ್ತಲ್ವ ಅಂತ ನನಗೆ ಆಸೆ ಇಲ್ಲ. ನನಗೆ ಬೇಕಿರೋದು ಹದಿನೈದರ ಹತ್ತರಿಂದ ಹದಿನೈದು ಪಾಯಿಂಟ್ ಇಪ್ಪತ್ತು point maximum. So I catch almost sixteen points, happy. ಅದಕ್ಕಿಂತ ಬೇಕಿಲ್ಲ, ಯಾಕೆಂದರೆ ಅಲ್ಲಿ ಲೆವೆಲಲ್ಲಿ ಅಲ್ಲಿಂದ ಒಂದು ಮೂಮೆಂಟ್ ಆಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಇತ್ತು. ಸೊ ಹಾಗಾಗಿನೇ ತೊಗೊಂಡೆ. ಮಾರ್ಕೆಟು ಮೂವ್ ಇದು ಕೊಡ್ತು, ಬಟ್ ಮಾರ್ಕೆಟ್ ನಾನ್ ಸ್ಟಾಪ್ ಹೋಗ್ತಲೇ ಇದೆ. That's okay, market ಎಲ್ಲರೂ ಹೋಗಲಿ, ಅದು ನಮಗೆ ಬೇಕಿಲ್ಲ. ನಮಗೆ ಇವತ್ತಿಂದು ಪ್ರಾಫಿಟ್ ಆಯಿತಾ, ದುಡ್ಡು ಮಾಡ್ಕೊಂಡ್ವಾ, ಓಕೆ, ಟಾಟಾ ಬಾಯ್ ಬಾಯ್ ಹೇಳೋದು ತುಂಬಾ ಇಂಪಾರ್ಟೆಂಟು. ಮಾರ್ಕೆಟ್ ಇಷ್ಟು ದೂರ ಹೋಯ್ತು, ಈಗ ನಾನು ಅಯ್ಯೋ ನಾನು ಟೂ ಟ್ವೆಂಟಿಲಿ ತೊಗೊಂಡಿದ್ದೆ ಏಯ್ಟಿ ಪಾಯಿಂಟ್ಸ್ ಅಂದರೆ ಅಯ್ಯೋ ಇವತ್ತು ನನಗೊಂದು ಎಂಬತ್ತೊಂಬತ್ತು ಸಾವಿರ ರೂಪಾಯಿ ದುಡ್ಡು ಆಗ್ಬಿಡೋದಲ್ಲ ಅನ್ನೋ ಅತಿ ಆಸೆ ನಂದಲ್ಲ. Because ಮಾರ್ಕೆಟಲ್ಲಿ ರಿವರ್ಸ್ ಕೂಡ ಅಷ್ಟೇ ಫಾಸ್ಟಾಗಿ ಆಗ್ತಿರ್ತವೆ, ಫಾ ಮೂಮೆಂಟ್ ಕೂಡ ಅಷ್ಟೇ ಫಾಸ್ಟಾಗಿ ಆಗ್ತಿರ್ತವೆ. ಸೊ ಹಾಗಾಗಿನೇ I never think all those things like market fast selling ಹೋಗ್ತಿದೆ, ಪ್ರಾಫಿಟ್ಗೆ ಹೋಗ್ತಿದೆ, ಅದು ಇದು ಅಂತ ನಮಗೆ ಯಾವತ್ತೂ ನಾನು ಆ ಥಾಟ್ ಮಾಡೋದಿಲ್ಲ. ಹಾಗಾಗಿನೇ ನಾನು ಪ್ರಾಫಿಟಬಲ್ ಟ್ರೇಡರ್ ಆಗಿರೋದು. ನನಗೆ ಲಿಮಿಟಾಗಿ ದಿನಕ್ಕೆ ಇಷ್ಟು ಬೇಕು ಅಂತ ದುಡ್ಕೊಳ್ತೀವ, thanks a lot. Because ಹದಿನಾರು ಸಾವಿರ ನಾನು ದುಡಿತೀನಿ, ಕೆಲವರು ಹದಿನಾರು ಲಕ್ಷ ದುಡಿಬೋದು, ಕೆಲವರು ಒಂದು ಲಕ್ಷಕ್ಕೆ ಆರು ಸಾವಿರ ದುಡಿಬೋದು. ಅದು there mind set ಯಾರು. ಸಿ, ಅವರ ರಿಸ್ಕ್ ಕೆಪಾಸಿಟಿ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾಡ್ಕೊಳ್ತಾರೆ. ನನ್ನ ರಿಸ್ಕ್ ಕೆಪಾಸಿಟಿ ನಾನು ದಿನಕ್ಕೆ ಮಾರ್ಕೆಟಿಗೆ ಹತ್ತು ಸಾವಿರ ಕೊಟ್ಟರು ನನ್ನ ಮೈಂಡ್ ಏನೂ ಅನ್ಸೋದಿಲ್ಲ. Because I can earn very easily ten thousand ಅಂತ ಮೈಂಡಲ್ಲಿರುತ್ತೆ. ಸೊ ಹಾಗಾಗಿನೇ ಹದಿನಾರು ಸಾವಿರ ದುಡ್ಕೊಂಡು ಏನೆಂದರೆ ಇನ್ನೂ ಐದು ಸಾವಿರ ಅಕೌಂಟಿಗೆ ಎಕ್ಸ್ಟ್ರಾ ಬಂದಿದೆ ಅಲ್ವಾ. ಸೊ ಅದಕ್ಕಿಂತ ಏನು ಬೇಕು? ಮತ್ತು ಈ ವೀಕಲ್ಲಿ ಐದು ದಿನಕ್ಕೆ ಐದು ದಿನನೂ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ಅದಕ್ಕಿಂತ ಇನ್ನೇನು ಬೇಕು? ಒಂದು ದಿನನೂ ಲಾಸ್ ಮಾಡ್ಕೊಂಡಿಲ್ಲ, ಐದು ದಿನಕ್ಕೆ ಐದು ದಿನನೂ ಪ್ರಾಫಿಟ್ ಆಗಿದೆ. ಆ ಎಕ್ಸ್ಪೆಕ್ಟೇಷನ್ನ ಅತಿಯಾಗಿ ಇಟ್ಕೊಂಡಷ್ಟು ನಾವು ಮಾರ್ಕೆಟಲ್ಲಿ ಲಾಸ್ ಮಾಡ್ಕೊಳ್ತೀವಿ. Because ನಾವು ಮಾರ್ಕೆಟ್ನ ನಾವೇನು ಅನ್ಕೊಳ್ತೀವಿ, ನಾವು ಎಂಟ್ರಿ ಆಗೋ ಪ್ಲೇಸೇ ಬಾಟಮು, ನಾವು ಎಂಟ್ರಿ ಆಗೋ ಪ್ಲೇಸೇ ಟಾಪು ಅಂದ್ಕೊಳ್ಳೋದು that is wrong. ನಾವು ಮಿಡಲ್ ಎಂಟ್ರಿ ಆಗೋರು ಮಿಡಲಲ್ಲಿ ಎಷ್ಟು ಬೇಕೋ ಅಷ್ಟು ಸಿಗ್ತಾ ಓಕೆ ಹೇಳ್ಕೊಂಡು ಹೋಗ್ತಾ ಇರಬೇಕು. ಸೊ ಸೇಮೇ ನಾನು ಕೂಡ ಅದನ್ನೇ ಮಾಡಿದ್ದು. ಸೊ ಮಾರ್ಕೆಟ್ ಸ್ಟಿಲ್ ಹೋಗ್ತಲೇ ಇದೆ ಕೆಳಗಡೆ, ಹೋಗಲಿ, ಅದು ಮಾರ್ಕೆಟ್ ಎಷ್ಟು ದೂರನಾರು ಹೋಗಲಿ, that's not our thing. So ನಾನಿವತ್ತು <clears throat> ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೇನೆ, if market opens flat, wait for price action. Market ಏನಾದರೂ ಬಿಲೋ ಫೈವ್ ಹಂಡ್ರೆಡ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ market going to make new low, ಹೊಸ ಲೋನ ಕ್ರಿಯೇಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. Because ಮಾರ್ಕೆಟಲ್ಲಿ ಏನು ಇನ್ವೆಸ್ಟ್ಮೆಂಟಿಗೆ ಅಂತ ಬೈ ಮಾಡ್ಕೊಂಡು ತೊಗೊಂಡೋಗಿದ್ದವರು ನಿನ್ನೆ ಆ್ಯಕ್ಚುಲಿ ಅವರು ಸ್ಟ್ರಾಂಗ್ ಇದ್ದಿದ್ರೆ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಿರಲ್ಲ, ಅಗೇನ್ ಆ ಮಾರ್ಕೆಟ್ನ ಬೌನ್ಸ್ ಮಾಡಿ ಮೇಲೆ ಎತ್ಕೊಂಡು ಬರೋರು. ಅವರು ಸ್ಟ್ರಾಂಗ್ ಇಲ್ಲದೇ ಇರೋ ಕಾರಣಕ್ಕೇ ಮಾರ್ಕೆಟು ನಿನ್ನೆ ಹೋಲ್ಡ್ ಮಾಡಿ ಇಲ್ಲೇ ನಿಂತಿತ್ತು. ಸೊ ಡೆಫಿನೆಟಾಗಿ ಇವತ್ತು ಈ ಫೈವ್ ಹಂಡ್ರೆಡ್ ಲೆವೆಲ್ನ ಬ್ರೇಕ್ ಡೌನ್ ಆದರೆ ಇನ್ವೆಸ್ಟರ್ಸ್ಗಳು ತಮ್ಮ ಪೊಸಿಷನ್ಸ್ಗಳಿಗೆ ಮೇಲೆ ಕುತ್ತಿಗೆಗೆ ಬರುತ್ತೆ. ಅವರು either they have to exit their positions in stocks or index or they have to like average their positions ಅಂತ. ಸೊ ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡಿನೇ ಟ್ರೇಡ್ ಮಾಡಿದ್ದು. ಸೊ ಎಕ್ಸಾಕ್ಟಾಗಿ ಫೈವ್ ಹಂಡ್ರೆಡ್ ಲೆವೆಲ್ ಕ್ರಾಸ್ ಆಗೋವರೆಗೂ ಈ ಲೋ ಕ್ರಾಸ್ ಆಗ್ತಿದ್ದಂಗೆ ಟ್ರೇಡ್ ಮಾಡ್ಬೋದಿತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ಲೋನು ಆಲ್ಮೋಸ್ಟ್ ಫೈವ್ ಹಂಡ್ರೆಡು ಎರಡು ಸೇಮೇನೆ. ಸೊ ಎಕ್ಸಾಕ್ಟಾಗಿ ಇದು ಕ್ರಾಸ್ ಆಗ್ತಿದ್ದಂಗೆ ನಾನು ಟ್ರೇಡ್ ಎತ್ಕೊಂಡೆ, ಲೈಕ್ ರನ್ನಿಂಗ್ ಕ್ಯಾಂಡಲಲ್ಲೇ ಎತ್ಕೊಂಡೆ. ಯೂಶಲಿ ರನ್ನಿಂಗ್ ಕ್ಯಾಂಡಲಲ್ಲಿ ತೊಗೊಂಡಾಗ ಸಮ್ ಟೈಮ್ ರಿಟರ್ನ್ ಬಂದರೆ ಲಾಸ್ ಆಗುತ್ತೆ, ಬಟ್ it's okay. Four ಡೇಸಿಂದ profit ಮಾಡಿದ್ದೀನಿ, ನೋಡೋಣ ಅನ್ನೋ ರನ್ನಿಂಗ್ ಕ್ಯಾಂಡಲ್ ಎತ್ಕೊಂಡೆ. ನಾನು ಇಲ್ಲಿಗೆ ಬರೋಷ್ಟರಲ್ಲಿ ಎಕ್ಸಿಟ್ ಆಗಿದ್ದೀನಿ ಕೂಡ, because ಅದರಿಂದ ಮತ್ತೆ ಮಾರ್ಕೆಟ್ ಸೈಡ್ ವೇಸ್ ಹೋಗುತ್ತಾ, ಮೇಲೆ ಹೋಗುತ್ತಾ, ಕೆಳಗಡೆ ಹೋಗುತ್ತಾ, ನನಗೆ ಅದು ಬೇಕಿಲ್ಲ, ಓಕೆನಾ. ನನ್ನ ನನ್ನ ದಿನೇ ಟಾರ್ಗೆಟ್ ಸಿಕ್ಕಿದೆ, ನೀವು ಅದನ್ನು ಏನಾರು ಅನ್ಕೋಬೋದು, ನೀವೇನು ಸರ್ ಹತ್ತು ಹತ್ತು ಪಾಯಿಂಟ್ ಹದಿನೈದು ಪಾಯಿಂಟ್ಗೆಲ್ಲ ಇದು ಮಾಡ್ತೀರಾ ಅಂತ. ನೀವು ಅಷ್ಟೊಂದು ಫಸ್ಟು ದುಡಿಯೋದನ್ನು ಕಲೀರಿ. ಲೈಕ್ ಕೆಲವ್ರಿಗೆ ಹೇಳೋದಿಷ್ಟೇ, ಬಾಟಮು ಟಾಪು ಯಾವತ್ತೂ ನಮ್ಮದಲ್ಲ. ಯಾವತ್ತು ನಿಮಗೆ ಅದು ಅರ್ಥ ಆಗುತ್ತೆ ಯಾವತ್ತು ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಯಾಕೆಂದರೆ ನಿಮ್ಮ ಹತ್ರ ಸಾವಿರ ಕೋಟಿ ದುಡ್ಡಿಲ್ಲ, ಸಾವಿರ ಕೋಟಿ ದುಡ್ಡಿದ್ರೆ ನೀವು ಬಾಟಮ್ ಕ್ರಿಯೇಟ್ ಮಾಡೋ ಕೆಪಾಸಿಟಿ ಇರುತ್ತೆ, ಟಾಪ್ನು ಕ್ರಿಯೇಟ್ ಮಾಡೋ ಕೆಪಾಸಿಟಿ ಇರುತ್ತೆ. ನಿಮ್ಮ ಹತ್ರ ಇರೋದು ಒಂದು ಲಕ್ಷ, ಒಂದು ಲಕ್ಷದಲ್ಲಿ ನಾವು ಬಾಟಮ್ ಟಾಪ್ ಕ್ರಿಯೇಟ್ ಮಾಡೋರಲ್ಲ, ಮಧ್ಯದಲ್ಲಿ ನಮ್ಮ ಪ್ರೈಸ್ ಆಕ್ಷನ್ ಪ್ರಕಾರ ಟ್ರೇಡ್ ಮಾಡೋರು. ಆ್ಯಂಡ್ ಸೇಮ್ ಎ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಎಕ್ಸ್ಪರ್ಟ್ ಪ್ರೈಸ್ ಆಕ್ಷನ್ ಎಕ್ಸಾಕ್ಟ್ ಇದೆ ಆದಮೇಲೆ ತೊಗೊಂಡಿರೋರ್ದೇನೆ ಸ್ಕ್ರೀನ್ಶಾಟ್ ನಾನು ನೋಡ್ತಾ ಇರೋದು. ಸೊ ಬೈಯಿಂಗ್ ಸೈಡ್ ಹೋಗಬೇಕು ಅಂದರೂ ಕ್ಲಿಯರಾಗಿ ಹೇಳಿದ್ದೆ ನಾನು, six fifty level if it is break six fifty level then definitely will go for buying side ಅಂತ ಕೂಡ ನಾನು ಹೇಳಿದ್ದೆ. ಸಿಕ್ಸ್ ಫಿಫ್ಟಿ ಲೆವೆಲ್ನ ಬ್ರೇಕ್ ಆದರೆ ಮಾತ್ರ ನಾವು ಬೈಯಿಂಗ್ ಸೈಡ್ ಹೋಗೋಣ, ಅದರ್ವೈಸ್ ಯಾವುದೇ ಕಾರಣಕ್ಕೂ ಬೈಯಿಂಗ್ ಸೈಡ್ ಹೋಗೋದು ಬೇಡ ಅನ್ನೋದು ಮೈಂಡ್ ಸೆಟ್ಟಲ್ಲಿ ಕ್ಲಿಯರ್ ಕಟ್ ಆಗಿತ್ತು. ಸೊ ಮಾರ್ಕೆಟು ತುಂಬ easy trade, no risk, mind set very much clear ಇತ್ತು. ಸೊ ಹಾಗಾಗಿನೇ ಇವಾಗ ಇಲ್ಲಿಂದ ಮಾರ್ಕೆಟ್ ಏನಾಗ್ಬೋದು, ಸಿ ಆಲ್ರೆಡಿ ಮಾರ್ಕೆಟಲ್ಲಿ ಒಂದು ನೈಂಟಿ ಡಿಗ್ರಿ ಫಾಲ್ ಆಗಿದೆ, ಓಕೆನಾ. ಮೈಟ್ ಬಿ ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ ಸ್ವಲ್ಪ ಹೊತ್ತು, one or two hours side ways ಬೀಳ್ಬೋದು, ಯಾಕೆಂದರೆ ಫ್ರೈಡೇ ಆಗಿರೋದ್ರಿಂದ. ಸೊ ಮತ್ತೆ ಅಗೇನ್ ಸ್ವಲ್ಪ ಡ್ರ್ಯಾಗ್ ಮಾಡ್ಕೊಂಡು ಕೆಳಗಡೆಗೆ ಬರ್ಬೋದು, because ತುಂಬ ದಿನದಿಂದ ಒಂದು ತ್ರೀ ಫೋರ್ ಡೇಸಿಂದ five hundred is the key ಲೆವೆಲಾಗಿ hold ಮಾಡ್ತಿತ್ತು, ಅದರಿಂದ ಕೆಳಗಡೆಗೆ ಬರ್ತಾ ಇದೆ. ಸೊ ಕೆಳಗಡೆ ಬರ್ತಿದೆ ಅಂದರೆ ಆಲ್ವೇಸ್ ವಿಕ್ಸ್ ಕೂಡ, ಇಂಡಿಯಾ ವಿಕ್ಸ್ ಕೂಡ ಹೈ ಆಗಲೇಬೇಕು, ಯಾಕೆಂದರೆ ಇನ್ವೆಸ್ಟರ್ಸ್ ಪ್ಯಾನಿಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಮಾರ್ಕೆಟಲ್ಲಿ ಬುಲ್ ರನ್ ಇದ್ದಾಗ ಯಾವಾಗ್ಲೂ ಇನ್ವೆಸ್ಟರ್ಸ್ ಪ್ಯಾನಿಕ್ ಇರೋದಿಲ್ಲ, ಬೇರ್ ರನ್ ಇದ್ದಾಗ ಎಲ್ಲ ಇನ್ವೆಸ್ಟರ್ಸು ಪ್ಯಾನಿಕ್ ಆಗ್ತಾರೆ. ಸೊ ಹಾಗಾಗಿನೇ ಇವಾಗ ಇನ್ವೆಸ್ಟರ್ಸ್ ಪ್ಯಾನಿಕ್ ಆದರೆ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಕೆಳಗಡೆಗೆ ಬಂದರೂ ಬರ್ಬೋದು. ಇಲ್ಲ ಯಾರು ದೊಡ್ಡ ಪ್ಲೇಯರು ನನಗೆ ಇದನ್ನೇ ಬಾಟಮ್ ಮಾಡಿಸ್, ಇದನ್ನೇ ಟಾಪ್ ಮಾಡ್ತೀನಿ, ಇಲ್ಲ ಇದನ್ನೇ ನಾನು ಬಾಟಮಾಗಿ ಕನ್ಸಿಡರ್ ಮಾಡ್ತೀನಿ, ಇಲ್ಲಿಂದಲೇ ನಾನು ಮಾರ್ಕೆಟ್ ಮೇಲೆ ಎತ್ಕೊಂಡು ಹೋಗ್ತೀನಿ ಅಂತ ಒಂದು ಸಾವಿರ ಕೋಟಿ ಹಾಕಿರೋ ಮಾಮೂಲಿ ಮಾರ್ಕೆಟ್ ಮೇಲೆ ಬಂದೇ ಬರ್ಬೋದಲ್ಲ. So whatever it may be, irrespective ಅದೆಲ್ಲರೂ ಬರಲಿ, at but as per price action market ಲೈಕ್ ಫೈವ್ ಹಂಡ್ರೆಡ್ ಲೆವೆಲ್ನ ಬ್ರೇಕ್ಔಟ್ ಆಗುತ್ತೆ ಅನ್ನೋದು ಸುಳ್ಳು. ಇವತ್ತು ಅಗೇನ್ ಸೇಮ್ ಫೈವ್ ಹಂಡ್ರೆಡ್ ಲೆವೆಲಿಂದಲೇ ರಿಟ್ರೇಸ್ಮೆಂಟ್ ಕೂಡ ತೊಗೊಂಡು ಬಂದಿದೆ. ಏನಾದರೂ ಫಾಸ್ಟ್ ಮೂವ್ಮೆಂಟ್ ಬರಬೇಕು, ಇಲ್ಲಾಂದರೆ ಮಂಡೇಗೆ ಯಾವ ಥರ ಪ್ರೈಸ್ ಆಕ್ಷನ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡು. ಬಟ್ ಇವತ್ತಂತೂ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಬೇರಿಶ್ ಮೂವ್ ಸಿಕ್ತು. ಯಾರ್ಯಾರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀರಾ, very that's a very good. ನೀವು ಕೂಡ ಮಾರ್ಕೆಟ್ನ ಮೈಂಡ್ಸೆಟ್ನ ಸೈಕಾಲಜಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಈಸಿ ಆಗ್ತೀರಾ, ಆ ಈಸಿ ಮಾಡ್ಕೊತೀರಾ ಅಂದ್ಕೊಳ್ತೀನಿ. ಇಲ್ಲ ಯಾವುದೇ ಕಾರಣಕ್ಕೂ ಲೈಕ್ ಶಾ ಫಾಲಿಂಗ್ ನೈಫ್ಗೆ ಬ ಕೈನ ಅಡ್ಡ ಕೊಡ್ಲಿಕ್ಕೆ ಹೋಗಬೇಡಿ. Falling knife is nothing but ಇದೇ ಫಾಲಿಂಗ್ ನೈಫು. ಇವಾಗ ನಿಮಗೆ ನೈಂಟಿ ಡಿಗ್ರಿ ಬರ್ತಿರೋದು ಫಾಲಿಂಗ್ ನೈಫು. ನೀವು ಇಲ್ಲಿಂದಲೇ ಯೂ ಟರ್ನ್ ಆಗುತ್ತೆ, ಇಲ್ಲಿಂದಲೇ ಯೂ ಟರ್ನ್ ಆಗುತ್ತೆ ಅಂತ ನಿಮ್ಮ ಹ್ಯಾಂಡ್ನ ಆಪೋಸಿಟಾಗಿ ಕಾಲ್ ಸೈಡ್ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಪ್ರೀಮಿಯಂ ಮೂವ್ ಆಗೋದಿಲ್ಲ. ಸೊ ನಿಮಗೆ ಅದು ಬ ಬ್ರೆಡ್ ಬರ್ಸುತ್ತೋ ಹೊರತು ನಿಮಗೆ ಪ್ರಾಫಿಟ್ ಅಂತೂ ಕೊಡೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಫಾಲಿಂಗ್ ನೈಫ್ಗೆ ಯಾವತ್ತೂ ಅಡ್ಡ ಹೋಗೋದನ್ನ ಬಿಡಿ. ಆಲ್ವೇಸ್ ನಿಮಗೆ ರೀ ರಿಟ್ರೇಸ್ಮೆಂಟ್ಗಳಲ್ಲಿ ಟ್ರೈ ಮಾಡಿ ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡಲಿಕ್ಕೆ. ಯಾವ ರಿಟ್ರೇಸ್ಮೆಂಟ್ ಸಿಕ್ಕಿದ್ರೂ ಬಿಡಬೇಡಿ, ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡಿ. ಅಂಟಿಲ್ ಅನ್ಲೆಸ್ ಇವತ್ತಿನ ಹೈ ಬ್ರೇಕ್ಔಟ್ ಆಗೋವರೆಗೂ ಮಾರ್ಕೆಟಲ್ಲಿ ಬ ಬುಲ್ ರನ್ ಅಂತೂ ಬರೋದಿಲ್ಲ, ಬುಲಿಶ್ ಕೂಡ ಆಗೋದಿಲ್ಲ. ಇವತ್ತಿನ ಹೈ ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಮೈಂಡ್ ಸೆಟ್ ಸೈಕಾಲಜಿ ಎರಡೂ ಚೇಂಜ್ ಆಗುತ್ತೆ. ಆ ಹೈ ಬ್ರೇಕ್ಔಟ್ ಆಗಲಿಲ್ಲ ಅಂದರೆ ಡೆಫಿನೆಟಾಗಿ ಇದು ಸೆಲ್ ಆನ್ ರೈಸ್ ಮಾರ್ಕೆಟ್ ಆಗುತ್ತೆ. ಫಸ್ಟ್ ರಿಟ್ರೇಸ್ಮೆಂಟ್ ಇರ್ಬೋದು, ಸೆಕೆಂಡ್ ರಿಟ್ರೇಸ್ಮೆಂಟ್ ಇರ್ಬೋದು, ಇಲ್ಲ ಥರ್ಡ್ ಲೆವೆಲ್ ಆಫ್ ರಿಟ್ರೇಸ್ಮೆಂಟ್ ಇರ್ಬೋದು. ಈ ಮೂರಲ್ಲಿ ಯಾವ್ದಾದ್ರು ಒಂದು ಲೆವೆಲಿಂದ ಮಾರ್ಕೆಟ್ ಅಗೇನ್ ಫಾಲಿಂಗ್ ಸೈಡೇ ಬರುತ್ತೆ, ಓಕೆನಾ? ಸೊ ಆ ಫಾ ಯಾವತ್ತಿಗೂ ಅಷ್ಟೇ ಲೈಕ್ ಬ ಬೈಯಿಂಗ್ ಸೈಡು ಫಾಸ್ಟ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, selling side market always very fast. So ಬೆಳಗ್ಗೆನೇ ಸೈನ್ ಕೊಡ್ತಾ ಇದೆ ಸೆಲ್ಲಿಂಗ್ ಸೈಡ್ ಬರ್ತಾ ಇದ್ದೀನಿ ಅಂತ. ಸೊ ಇನ್ವೆಸ್ಟರ್ಸ್ಗಳು ಸ್ಟಾಕ್ಸ್ಗಳಲ್ಲಿ ಕೆಲವೊಂದು ಸ್ಟಾಕ್ಸಲ್ಲಿ ಎಕ್ಸಿಟ್ ಮಾಡ್ಕೊಳ್ಳೇಬೇಕು, ಎಕ್ಸಿಟ್ ಆಗ್ತಿದ್ದಾರೆ. ಅದಕ್ಕೇ may be like Bank Nifty ಕೂಡ ಸೇಮ್ ಬಿದ್ದಿರ್ಬೋದು, ಅದೇ ರೀಸನ್ಗೆ ಬ್ಯಾಂಕ್ ನಿಫ್ಟಿ ನೋಡೋಣ. Let's see what happened in Bank Nifty. Obviously Bank Nifty Nifty ಎರಡು ಸೇಮ್ ನೇಚರಲ್ಲಿ ರನ್ ಆಗ್ತಿದ್ದಾವೆ. So Bank Nifty almost twenty forty nine thousand five ಹಂಡ್ರೆಡಿಂದ ಕೆಳಗಡೆ ನಿನ್ನೆನೇ ತೋರಿಸಿತ್ತದು. So it's already reach to forty nine thousand break. Forty nine ತೌಸಂಡಿಗೆ ಬಂದಾಗ್ಲೂ ಮಾರ್ಕೆಟಲ್ಲಿ ಲೈಕ್ ನಿಮಗೆ ಫೈವ್ ಹಂಡ್ರೆಡ್ ಪಾಯಿಂಟ್ಸು ಎಷ್ಟು ಫಾಸ್ಟ್ ಮೂಮೆಂಟ್ ಆಗಿದೆ ನೋಡಿ. So forty nine thousand is a key level. So buying try ಮಾಡಿದವರು ಅವರು ಕೂಡ ಸ್ಟಾಪ್ ಲಾಸ್ನ ಎಕ್ಸಿಟ್ ಮಾಡಿಸಿ ಆಗೋಗಿದೆ ಮಾರ್ಕೆಟು. ಸೊ ಇನ್ನೂ ಕೆಳಗಡೆ ಬರುತ್ತಾ ಮೇ ಬಿ ಡೌಟ್ ಇದೆ. So eight hundred eight hundred ಲೆವೆಲಲ್ಲೇ ಇಲ್ಲೇ ನಿಂತು ಮಾರ್ಕೆಟ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ಬೋದು, ಇಲ್ಲ ಒಂದು ಸ್ಪೈಕ್ ಕೊಡ್ಬೋದು, ಆ ಚಾನ್ಸಸ್ ಜಾಸ್ತಿ ಇದೆ. Because already bank Nifty ಕೂಡ ಲೈಕ್ ಶಾರ್ಪ್ ಫಾಲ್ ಕೊಟ್ಟಾಗಿದೆ ನಿಮಗೆ. ಆಲ್ಮೋಸ್ಟ್ ಓಪನ್ ಆಗಿದ್ದ ಪ್ಲೇಸ್ಗೂ ಇಲ್ಲಿಗೂ ತುಂಬಾ ಮೂಮೆಂಟ್ಗಳನ್ನೂ ಕೂಡ ಕೊಟ್ಟಿದೆ. ಸೊ ಆಲ್ಮೋಸ್ಟು ಒಂದು ಏನು ಹೇಳ್ಬೋದು ಫೈವ್ ಹಂಡ್ರೆಡ್ ಪಾಯಿಂಟ್ಸ್ಗಿಂತ ಜಾಸ್ತಿನೇ ಮೂಮೆಂಟ್ ಆಗಿದೆ. ಸೊ ಇದ್ರ ಮೇಲೆ ಮತ್ತೆ ಎಕ್ಸ್ಟ್ರಾ ಮೂಮೆಂಟ್ ಎಕ್ಸ್ಪೆಕ್ಟ್ ಮಾಡೋದು ಕ ತುಂಬಾ ಕಷ್ಟ. Because bank Nifty ಕೂಡ ಕಂಟಿನ್ಯೂಸ್ ಆಗಿ ಇನ್ನೂ ಬೀಳೋದ್ರಲ್ಲೇ ಇದೆ, ಬೀಳ್ತಲೇ ಇದೆ. That's okay. Like eight hundred ತನಕಲೂ ಬರ್ಬೋದು. ನಿಫ್ಟಿ ಕೂಡ ಸೇಮ್ ಅದೇ ಥರನೇ ಡ್ರ್ಯಾಗ್ ಮಾಡ್ಕೊಂಡು ಬರ್ತಾ ಇದೆ. ಸೆಲ್ಲಿಂಗ್ ಸೈಡ್ ಮಾರ್ಕೆಟಲ್ಲಿ ಆಲ್ವೇಸ್ ನಾನು ನಿಮಗೆ ಹೇಳ್ತೀನಿ, ಪುಲ್ ಬ್ಯಾಕಿಗೆ ವೆಯ್ಟ್ ಮಾಡಿ. This is one of the good pull back. ಆ ಪುಲ್ ಬ್ಯಾಕಲ್ಲಿ ಎಂಟ್ರಿ ಆದವ್ರಿಗೆ ಪ್ರಾಫಿಟ್ ಆಗಿದೆ. ಸೆಕೆಂಡ್ ಟೈಮ್ ಪುಲ್ ಬ್ಯಾಕ್ ಬಂದಾಗಲೂ ಪ್ರಾಫಿಟ್ ಆಗುತ್ತೆ. ಥರ್ಡ್ ಟೈಮ್ ಪುಲ್ ಬ್ಯಾಕ್ ಸ್ವಲ್ಪ ಕ್ರಿಟಿಕಲ್ ಆಗುತ್ತೆ, because ಇವರು ಇವರು ಇಬ್ಬರು ಟ್ರ್ಯಾಪ್ ಆಗೋಕ್ಕೆ ಸಿಚುವೇಶನ್ಸ್ ಇರುತ್ತೆ ಪ್ರಾಫಿಟ್ ಬುಕ್ ಮಾಡದೇ ಇದ್ದವ್ರು ಇದ್ದರೆ. ಸೊ ಹಾಗಾಗಿನೇ this is the first pull ಬ್ಯಾಕಲ್ಲಿ very easy ಟ್ರೇಡ್ಸ್ಗಳು, very ಈಸಿಯಾಗಿ ಲೈಕ್ ಡೇ ಲೋ ಏನಿತ್ತು ಅದೇ ಲೆವೆಲಿಂದಲೇ ಪುಲ್ ಬ್ಯಾಕ್ ತೊಗೊಂಡು ಶಾರ್ಪ್ ಸೆಲ್ಲಿಂಗ್ ಸೈಡ್ ಮಾರ್ಕೆಟ್ ಬಂದಿದೆ. ಸೇಮೇ ನಿಫ್ಟಿಯಲ್ಲಿ ಕೂಡ ಅಷ್ಟೇ ಫೈವ್ ಹಂಡ್ರೆಡ್ ಲೆವೆಲಿಂದಲೇ ಸೆಲ್ಲಿಂಗ್ ಸೈಡ್ ಬಂದಿದೆ. ಸೊ ನಿಫ್ಟಿ ಕೂಡ almost three fifty level reach ಆಗ್ತಿದೆ. ತ್ರೀ ಫಿಫ್ಟಿ ತ್ರೀ ಹಂಡ್ರೆಡ್ ಲೆವೆಲಿಂದ ಒಂದು ಸ್ಮಾಲ್ ಅಪ್ಸ್ ಬೌನ್ಸ್ ತೊಗೊಬೋದು, but it's not like premium moving bounce ಆಗಿರೋದಿಲ್ಲ ಅದು. ನಾನು ಅಂದ್ಕೊಂಡಂಗೂ ಅದು ಪ್ರೀಮಿಯಂ ಮೂಮೆಂಟ್ ಬೌನ್ಸ್ ಆಗೋಲ್ಲ ಅದು. ಲೈಕ್ ಏನಕ್ಕೆ ಅಂದರೆ ಸ್ಟಾಕ್ಸಲ್ಲಿ ಕೆಲವರು ಪ್ರಾಫಿಟ್ ಬುಕ್ ಮಾಡ್ಬೋದು, ಕೆಲವರು ಲೈಕು ಎಕ್ಸಿಟ್ ಆಗೋರೆಲ್ಲ ಎಕ್ಸಿಟ್ ಕೂಡ ಆಗ್ಬೋದು, ಬೋತ್ ಪಾಸಿಬಲ್ ಇದೆ ಅಲ್ಲ. ಸೊ ಹಾಗಾಗಿನೇ ನೋಡಿ ಇವತ್ತಿನ ಮಾರ್ಕೆಟ್ ಮೂಮೆಂಟ್ ಅಂತೂ I just I know it's completed ಅಂದ್ಕೊಳ್ತೀನಿ. We'll look it on Monday, because always Friday ನೀವು ಪಾಸಿಟಿವ್ ನೋಟಲ್ಲಿ ಕ್ಲೋಸ್ ಮಾಡ್ತೀರಂದರೆ ನಿಮ್ಮ ಮೈಂಡ್ಸೆಟ್ ಆಲ್ವೇಸ್ ರಿಲ್ಯಾಕ್ಸ್ ಇರುತ್ತೆ. ಮಂಡೇಗೆ ಖುಷಿಯಾಗಿ ಟ್ರೇಡ್ ಬಂದು ಟ್ರೇಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಾ. ಸೊ ಹಾಗಾಗಿನೇ that's okay. ನಾನು ನಿಮಗೇನು ಹೇಳಿದೆ, ಒಂದು ಬೌನ್ಸ್ ಕೂಡ ಬರ್ಬೋದು ಅಂತ. Why it is coming this bounce? This is a profit booking bounce ಯಾರ್. It is not like ಇಲ್ಲಿಂದಲೇ ಬಾ ಬಾಟಮ್ನ ಕ್ರಿಯೇಟ್ ಮಾಡ್ಕೊಂಡು ತರ್ತಾ ಇದ್ದಾನೆ ಅಂತಲ್ಲ. It's a profit booking bounce. So profit booking bounce volatility create ಮಾಡಿ ಕ್ಲೋಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ವೀಕೆಂಡ್. ಯಾರು ಕಲಿಬೇಕು ಅನ್ನೋರಿದ್ರೆ ಇವತ್ತಿನ ಸ್ಲಾಟ್ ಸ್ಟಿಲ್ಸ್ ಅವೈಲೇಬಲ್ ಇದೆ, ಕಲಿಯೋ ಅಂಥವ್ರು ಜಾಯ್ನ್ ಆಗಿ ಕಲೀರಿ. Thank you all.